Not yet confirmed, but today, tomorrow and day after tomorrow, 3 days meeting is there. And I think day after tomorrow they are going to finalize the candidates. We'll wait and see.
Lok Sabha ಚುನಾವಣೆಯ ಮೊದಲ ಪಟ್ಟಿ ಬಿಡುಗಡೆ ಮಾಡಿರೋ BJP ಮಾರ್ಚ್ 8ನೇ ತಾರೀಕು ಮತ್ತೊಂದು ಪಟ್ಟಿಯನ್ನ ರಿಲೀಸ್ ಮಾಡೋ ಸಾಧ್ಯತೆ ಇದೆ. ಇದರ ಹಿನ್ನೆಲೆಯಲ್ಲಿ ಬುಧವಾರ ಕರ್ನಾಟಕ, ಒಡಿಶಾ, ಆಂಧ್ರಪ್ರದೇಶ, ಹಿಮಾಚಲ ಪ್ರದೇಶ, ಹರಿಯಾಣ, ಮಹಾರಾಷ್ಟ್ರ, ಕೇರಳ ರಾಜ್ಯಗಳ ಪಕ್ಷದ ಹಿರಿಯ ಮುಖಂಡರೊಂದಿಗೆ BJP ರಾಷ್ಟ್ರೀಯ ವರಿಷ್ಠರು ಹಂತ ಹಂತವಾಗಿ ಸಭೆ ನಡೆಸಿದ್ದಾರೆ. ಕರ್ನಾಟಕದ 28 ಕ್ಷೇತ್ರಗಳ ಪೈಕಿ ಕೆಲವು ಸ್ಥಾನಗಳಿಗೆ ಎರಡನೇ ಪಟ್ಟಿಯಲ್ಲಿ ಅಭ್ಯರ್ಥಿಗಳ ಹೆಸರನ್ನ ಪ್ರಕಟ ಮಾಡೋ ಸಾಧ್ಯತೆ ಇದೆ. ರಾಜ್ಯ BJP ಅಧ್ಯಕ್ಷ BY Vijayendra, ಸಂಘಟನಾ ಕಾರ್ಯದರ್ಶಿ ರಾಜೇಶ್, ಮಾಜಿ ಸಿಎಂಗಳಾದ B. S. Yediyurappa, Basavaraj Bommai, ಜಗದೀಶ್ ಶೆಟ್ಟರ್, ಪಕ್ಷದ ಪ್ರಮುಖ ಮುಖಂಡರಾದ ಆರ್ ಅಶೋಕ್, ಕೋಟಾ ಶ್ರೀನಿವಾಸ್ ಪೂಜಾರಿ, ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಜೊತೆಗೆ ವರಿಷ್ಠರು ಸಭೆ ನಡೆಸಿ ಅಭ್ಯರ್ಥಿಗಳ ಆಯ್ಕೆ ಬಗ್ಗೆ ಚರ್ಚೆ ಮಾಡಲಿದ್ದಾರೆ. ರಾಜ್ಯದಿಂದ ಆಯ್ಕೆಯಾಗಿರೋ ಕೇಂದ್ರ ಸಚಿವರಲ್ಲಿ ಬೀದರ್ನಲ್ಲಿ ಭಗವಂತ್ ಖೂಬಾಗೆ ಸ್ಥಳೀಯ ಮುಖಂಡರಿಂದಾನೇ ಭಾರಿ ವಿರೋಧ ಇರೋದ್ರಿಂದ ಅವರು ಗೆಲ್ಲೋದ್ರ ಬಗ್ಗೆ ರಾಜ್ಯ ಮುಖಂಡರಿಗೆ ಅನುಮಾನ ಇದೆ. ಹೀಗಾಗಿ ಖೂಬಾ ಹೆಸರಿನ ಜೊತೆಗೆ ಶಿಫಾರಸು ಮಾಡಿರೋ ಗುರುನಾಥ್ ಕೊಳ್ಳೂರು ಅಥವಾ ಚಂದು ಪಾಟೀಲ್ಗೆ ಟಿಕೆಟ್ ಕನ್ಫರ್ಮ್ ಅಂತ ಹೇಳಲಾಗಿದೆ. ಚಿತ್ರದುರ್ಗದಿಂದ ಸಚಿವ ನಾರಾಯಣಸ್ವಾಮಿ ಟಿಕೆಟ್ ಬಗ್ಗೆ ಖಾತ್ರಿ ಇಲ್ಲದೆ ಇದ್ರೂ ಜಾತಿ ಸಮೀಕರಣಗಳು ನಾರಾಯಣಸ್ವಾಮಿಗೆ ನೆರವಾಗುತ್ತಾ ಅನ್ನೋದನ್ನ ಕಾದು ನೋಡಬೇಕು. ಇನ್ನು ಉಡುಪಿ ಚಿಕ್ಕಮಗಳೂರು ಸಂಸದೆ ಶೋಭಾ ಕರಂದ್ಲಾಜೆಗೆ ಸ್ಥಳೀಯ ಮಟ್ಟದಲ್ಲೇ ಭಾರಿ ವಿರೋಧ ಇದ್ರೂ ಕೂಡ ರಾಜ್ಯ ಘಟಕ ಶೋಭಾ ಬೆನ್ನಿಗೆ ನಿಂತಿದೆ. ವರಿಷ್ಠರ ವಲಯದಲ್ಲೂ ಶೋಭಾ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಇದೆ. ಧಾರವಾಡ ಹುಬ್ಬಳ್ಳಿ ಸಂಸದ ಪ್ರಹ್ಲಾದ್ ಜೋಶಿಗೆ ಟಿಕೆಟ್ ಬಹುತೇಕ ನಿಶ್ಚಿತ ಆಗಿದ್ರೂ ಇತ್ತೀಚೆಗಷ್ಟೇ BJP ಗೆ ವಾಪಸ್ಸಾಗಿರೋ ಜಗದೀಶ್ ಶೆಟ್ಟರ್ ಹೆಸರನ್ನ ಹುಬ್ಬಳ್ಳಿ, ಧಾರವಾಡ ಹಾಗೆ ಹಾವೇರಿ ಕ್ಷೇತ್ರಗಳಿಗೆ ಶಿಫಾರಸು ಮಾಡಲಾಗಿದೆ. ಬೆಳಗಾವಿಗೆ ಶೆಟ್ಟರ್ ಸೊಸೆ ಶ್ರದ್ಧಾ ಶೆಟ್ಟರ್ ಹಾಗೆ ಮಾಜಿ ಶಾಸಕ ಸಂಜಯ್ ಪಾಟೀಲ್ ಹೆಸರು ಕೂಡ ಕೇಳಿಬಂದಿದೆ. ಇನ್ನು ದಕ್ಷಿಣ ಕನ್ನಡ ಕ್ಷೇತ್ರ ರಾಜ್ಯ BJP ಹಾಗೆ ವರಿಷ್ಠರಿಗೆ ತಲೆನೋವು ತಂದಿರೋದು ಅಭ್ಯರ್ಥಿಯ ಆಯ್ಕೆಯ ಕಗ್ಗಂಟು. ಹಾಲಿ ಸಂಸದ ನಳಿನ್ ಕುಮಾರ್ ಕಟೀಲ್ಗೆ ಕ್ಷೇತ್ರದ ಕಾರ್ಯಕರ್ತರ ವರ್ಗದಿಂದಲೇ ಭಾರಿ ವಿರೋಧ ಇದೆ. ಬ್ರಿಜೇಶ್ ಚೌಟ ಹೆಸರಿಗೆ ಮಹತ್ವ ಬಂದಿದೆ. ಬ್ರಿಜೇಶ್ ಹೆಸರನ್ನು ವರಿಷ್ಠರಿಗೆ ಶಿಫಾರಸು ಮಾಡಲಾಗಿದೆ. ಕಟೀಲ್ಗೆ BJP ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿ ಬಿಎಲ್ ಸಂತೋಷ್ ಬೆಂಬಲ ಇದೆ ಅನ್ನೋ ಚರ್ಚೆಗಳು ಪಕ್ಷದ ವಲಯದಲ್ಲಿ ಕೇಳ್ತಾ ಇದೆ. ಹೈಕೋರ್ಟ್ ವಕೀಲ ಅರುಣ್ ಶ್ಯಾಮ್ ಹೆಸರು ಹೈಕಮಾಂಡ್ ಅಂಗಳಕ್ಕೆ ಬಂದಿದೆ ಅಂತ ಹೇಳಲಾಗ್ತಿದೆ. ಇನ್ನು ಹಾವೇರಿ ಕ್ಷೇತ್ರಕ್ಕೆ ಮಾಜಿ ಸಿಎಂ ಬಸವರಾಜ ಬೊಮ್ಮಾಯಿ, ಜಗದೀಶ್ ಶೆಟ್ಟರ್, ಕೆಎಸ್ ಈಶ್ವರಪ್ಪ ಪುತ್ರ ಕಾಂತೇಶ್ ಹಾಗೆ ಹೈಕೋರ್ಟ್ ವಕೀಲ ಸಂದೀಪ್ ಪಾಟೀಲ್ ಹೆಸರು ವರಿಷ್ಠರ ಮುಂದಿದೆ. ಯಡಿಯೂರಪ್ಪ ಸೇರಿದಂತೆ ವಿವಿಧ ರಾಜಕಾರಣಿಗಳ ಕ್ರಿಮಿನಲ್ ಕೇಸ್ಗಳಲ್ಲಿ ವಕೀಲರಾಗಿ ಕೆಲಸ ಮಾಡಿರೋ ಸಂದೀಪ್ ಪಾಟೀಲ್ ಹಾವೇರಿ ಟಿಕೆಟ್ಗಾಗಿ ಲಾಬಿ ಮಾಡಿದ್ದಾರೆ.
ಪ್ರಭಾವಿಗಳ ಮಧ್ಯೆ ಸಂದೀಪ್ಗೆ ಅದೃಷ್ಟ ಖುಲಾಯಿಸಿದ್ರೂ ಆಶ್ಚರ್ಯ ಪಡಬೇಕಾಗಿಲ್ಲ. ಇನ್ನು ಮೈಸೂರಿಗೆ Pratap Simha ಹಾಗೆ ಮಾಜಿ ಶಾಸಕ ಅಪ್ಪಚ್ಚು ರಂಜನ್ ಹೆಸರನ್ನ ನೀಡಲಾಗಿದೆ. ಪ್ರತಾಪ್ಗೆ ಸ್ಥಳೀಯ ನಾಯಕರ ವಿರೋಧದ ಮಧ್ಯೆ ಟಿಕೆಟ್ ಸಿಗುತ್ತಾ ಅನ್ನೋದ್ರ ಬಗ್ಗೆ ಕುತೂಹಲ ಇದೆ. ಬೆಂಗಳೂರು ಉತ್ತರಕ್ಕೆ ಮಾಜಿ ಕೇಂದ್ರ ಸಚಿವ ಡಿವಿ ಸದಾನಂದಗೌಡ ಹಾಗೆ ಮಾಜಿ ಸಚಿವ ಸಿಟಿ ರವಿ ಅವರ ಹೆಸರು ಕೂಡ ಚರ್ಚೆಯಾಗಿದೆ. ಆದರೆ ಜೆಡಿಎಸ್ನಿಂದ ಡಾಕ್ಟರ್ ಸಿಎನ್ ಮಂಜುನಾಥ್ ಅವರು ಕೂಡ ಈ ಕ್ಷೇತ್ರದಿಂದ ಸ್ಪರ್ಧೆ ಮಾಡೋ ಒಲವು ಹೊಂದಿದ್ದಾರಂತೆ. ತುಮಕೂರು ಕ್ಷೇತ್ರದಿಂದ ಮಾಜಿ ಸಚಿವರಾದ ವಿ ಸೋಮಣ್ಣ ಹಾಗೆ ಮಾಧುಸ್ವಾಮಿ ಹೆಸರು ಚರ್ಚೆಯಲ್ಲಿದೆ. ಸೋಮಣ್ಣಗೆ ಲೋಕಸಭೆ ಸ್ಪರ್ಧೆ ಇಷ್ಟ ಇರಲಿಲ್ಲ. ರಾಜ್ಯಸಭೆಗೆ ಆಯ್ಕೆ ಮಾಡಿ ಅಂತ ವರಿಷ್ಠರಿಗೆ ಮನವಿ ಮಾಡಿಕೊಂಡಿದ್ರು. ಆದರೆ ರಾಜ್ಯಸಭೆಗೆ ಆಯ್ಕೆ ಮಾಡದ ಹಿನ್ನೆಲೆಯಲ್ಲಿ ಲೋಕಸಭೆ ಸ್ಪರ್ಧೆ ಮೂಲಕ ರಾಜಕೀಯ ಅಸ್ತಿತ್ವ ಉಳಿಸಿಕೊಳ್ಳೋದು ಅವರಿಗೆ ಅನಿವಾರ್ಯ. ಹೀಗಾಗಿ ತುಮಕೂರು ಟಿಕೆಟ್ಗಾಗಿ ಒಳಗೊಳಗೆ ಲಾಬಿ ಮುಂದುವರೆಸಿದ್ದಾರೆ. ಇನ್ನು ಬೆಂಗಳೂರು ದಕ್ಷಿಣ ಕ್ಷೇತ್ರಕ್ಕೆ ತೇಜಸ್ವಿ ಸೂರ್ಯ ಹೆಸರು ಬಿಟ್ಟು ಬೇರೆ ಯಾವ ಹೆಸರನ್ನು ಕೂಡ ಶಿಫಾರಸು ಮಾಡಿಲ್ಲ ಅಂತ BJP ಮೂಲಗಳು ತಿಳಿಸಿವೆ. ಕೇಂದ್ರ ಸಚಿವ ಜೈಶಂಕರ್ ಇಲ್ಲಿಂದ ಸ್ಪರ್ಧೆ ಮಾಡೋದ್ರ ಬಗ್ಗೆ ಚರ್ಚೆಗಳಿದ್ವು. ಆದರೆ ಲೋಕಸಭೆ ಸ್ಪರ್ಧೆ ಬಗ್ಗೆಯೇ ಜೈಶಂಕರ್ಗೆ ಆಸಕ್ತಿ ಇಲ್ಲ ಅನ್ನೋ ಮಾಹಿತಿ ಇದೆ. ಉತ್ತರ ಕನ್ನಡ ಕ್ಷೇತ್ರಕ್ಕೆ ಹಾಲಿ ಸಂಸದ ಅನಂತಕುಮಾರ್ ಹೆಗಡೆ, BJP ವಕ್ತಾರ ಹರಿಪ್ರಕಾಶ್ ಕೋಣೆಮನೆ ಹಾಗೆ ಮಾಜಿ ಸಚಿವ ವಿಶ್ವೇಶ್ವರ ಹೆಗಡೆ ಕಾಗೇರಿ ಹೆಸರು ದಿಲ್ಲಿಗೆ ಬಂದಿದೆ. ಅನಂತಕುಮಾರ್ ಹೆಗಡೆ ಬಗ್ಗೆ ರಾಜ್ಯ ಘಟಕದಲ್ಲೇ ಪೂರಕ ಅಭಿಪ್ರಾಯಗಳಿಲ್ಲ. ಹೀಗಾಗಿ ಪತ್ರಿಕೋದ್ಯಮ ಬಿಟ್ಟು ರಾಜಕಾರಣಕ್ಕೆ ಸೇರಿ BJP ವಕ್ತಾರರಾಗಿರೋ ಹರಿಪ್ರಕಾಶ್ಗೆ ಅದೃಷ್ಟದ ಬಾಗಿಲು ತೆರೆಯುತ್ತಾ ಅನ್ನೋದು ಕುತೂಹಲ. ಇನ್ನು ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ಹಾಲಿ ಸಂಸದ ಬಚ್ಚೇಗೌಡರ ಬದಲು ಮಾಜಿ ಸಚಿವ ಡಾಕ್ಟರ್ ಸುಧಾಕರ್ ಹಾಗೆ ಶಾಸಕ ಎಸ್ಆರ್ ವಿಶ್ವನಾಥ್ ಪುತ್ರ ಅಶೋಕ್ ವಿಶ್ವನಾಥ್ ಹೆಸರನ್ನ ರಾಜ್ಯ ಘಟಕ ಶಿಫಾರಸು ಮಾಡಿದೆ. ಸುಧಾಕರ್ ಲಾಬಿ ಹಾಗೆ ಅಶೋಕ್ ಪ್ರಭಾವದ ಮಧ್ಯೆ ವರಿಷ್ಠರ ಆಯ್ಕೆ ಏನಿರಬಹುದು ಅನ್ನೋದು ಕುತೂಹಲ. ರಾಜ್ಯ BJP ನಾಯಕರು ತಾವು ಕೊಟ್ಟಿರೋ ಪಟ್ಟಿಯಲ್ಲಿ ಕೆಲವು ಕ್ಷೇತ್ರಗಳಿಗೆ ಮೂರ್ನಾಲ್ಕು ಅಭ್ಯರ್ಥಿಗಳ ಹೆಸರು ಶಿಫಾರಸು ಮಾಡಿದ್ರೆ ಮತ್ತೆ ಕೆಲವು ಕ್ಷೇತ್ರಗಳಿಗೆ ಒಂದು ಎರಡು ಹೆಸರನ್ನ ಸೂಚಿಸಿದ್ದಾರೆ. ಬಹುಪಾಲು ಕ್ಷೇತ್ರಗಳಿಗೆ ಹಾಲಿ ಸಂಸದರ ಹೆಸರನ್ನ ಶಿಫಾರಸು ಮಾಡಿದ್ರೂ ಹಲವರಿಗೆ ಟಿಕೆಟ್ ಕೈತಪ್ಪೋದು ಖಚಿತ ಅಂತಾನೆ ಹೇಳಲಾಗ್ತಿದೆ.